ಸೊ ನಮ್ಮೊಟ್ಟಿಗೆ Hrithik Gowda, advocate, so young and energetic, ಮತ್ತೆ ನ್ಯಾಯಕ್ಕೋಸ್ಕರ ನಿಲ್ಲುವಂಥವ್ರು ಒಂದಷ್ಟು ಟೀಮ್ ಇದೆ ಇವ್ರ ಜೊತೆ, ಈ ಯಂಗ್ ಹುಡುಗರು ಟೀಮ್ ಇದೆ. ಸರ್, ಇದು ದುಡ್ಡು ಮಾಡೋದು ಯಾವಾಗ ಬೇಕಾದ್ರೂ ಮಾಡ್ತೀವಿ, ಒಂದು ಸರ್ವಿಸ್ ಮಾಡೋಣ ಸರ್ ಅಂತ ಹೇಳಿದರೆ, ಸೊ ಆ ಮಾನವೀಯತೆಗೆ ನಾನೊಂದು ಖುಷಿನೂ ಕೂಡ ಪಡ್ತೇನೆ. ಹಾಗೆ ನಮ್ಮ ರೈಟ್ ನ್ಯೂಸಲ್ಲೂ ಕೂಡ ಅವ್ರದ್ದು ನಿರಂತರ ಕಾರ್ಯಕ್ರಮಗಳು ಬರ್ತಿರುತ್ತೆ. ಅವ್ರದ್ದೊಂದಷ್ಟು ಟೀಮ್ ಏನಿದೆ, ನಾನು ಹೇಳಿದ್ನಲ್ಲ, ಸಮಾಜಕ್ಕೋಸ್ಕರ ಒಂದಷ್ಟು ಸಮಯವನ್ನು ಹಣವನ್ನು ಎತ್ತಿಟ್ಟಿರುವಂಥ ಅಡ್ವೊಕೇಟ್ಗಳಲ್ಲಿ ಇವರು ಕೂಡ ಪ್ರಮುಖರೇ. ಎಸ್, ಈಗ ಅಕ್ರಮ ಸಕ್ರಮ ಅನ್ನೋದು ದೊಡ್ಡ ದಂಧೆ ಆಗ್ಬಿಟ್ಟಿದೆ.
ಕರೆಕ್ಟ್.
ಈಗ ಸರಿಯಾಗಿ ಖಾತೆ ಮಾಡಿಕೊಂಡು ನಮ್ಮ ಹೆಸರಿಗೆ ಕಂದಾಯ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಖಾತೆ ಮಾಡ್ಕೊಡಲ್ಲ. ಕಾರ್ಪೊರೇಷನ್ ಅಲಿಸ್ತಾರೆ, ಪಟ್ಟಣ ಪಂಚಾಯತಿ ಅಲಿಸ್ತಾರೆ, ಅಲಿಸ್ತಾನೆ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ಇದೊಂಥ ದೊಡ್ಡ ಸ್ಕ್ಯಾಮ್ ಇದ್ರೆ ಇದನ್ನು ಹೆಂಗೆ ಇದನ್ನ ನಿಗ್ರಹ ಮಾಡುವಂಥದ್ದು?
ಸರ್, ಈಗ ನಡೀತಾ ಇರೋ ಬರ್ನಿಂಗ್ ಇಶ್ಯೂ ಖಾತಾ.
ಎಸ್.
ಖಾತಾ ಅನ್ನೋದು ಎಷ್ಟೊಂದ್ರು ಬಡವ ಜನಗೆ ಕಬ್ಬಿಣದ ಕಡ್ಲೆ.
ಹ್ಮ್. ಕರೆಕ್ಟ್.
ಅದನ್ನ ತಗೊಳಕ್ಕೋಸ್ಕರ ಗುದ್ದಾಡ್ತಾವ್ರೆ.
ಹ್ಮ್.
ಎಲ್ಲಿ ಎಲ್ಲಿ ಖಾತಾ ಇಶ್ಯೂಯೆನ್ಸಿಗೆ ತೊಂದರೆ ಆಗ್ತಾ ಇದೆ, ಯಾಕೆ ಖಾತಾ ಇಶ್ಯೂ ಮಾಡ್ತಾ ಇಲ್ಲ, ಏನಾದ್ರೂ ಕುಂದು ಕೊರತೆ ಎಲ್ಲ ಈ ವಿಡಿಯೋಲಿ ಹೇಳ್ಬಿಡ್ತೀನಿ Sir.
ಹ್ಮ್. ಕರೆಕ್ಟ್. ಹ್ಮ್. Please please please.
ಈಗ ಖಾತಾ ಅನ್ನೋಂಥದ್ದು ಅದು ಖಾತಾ ಅಂದ್ರೆ ಏನ್ ದೊಡ್ಡ ರೆವೆನ್ಯೂ ಡಾಕ್ಯುಮೆಂಟ್, ಅದು ಇದ್ರೇನೆ ಟೈಟ್ಲ್ ಪ್ರೂವ್ ಆಗುತ್ತೆ, ಅದು ಇದ್ರೇನೆ ಓನರ್ಶಿಪ್ ಅಂತ ಅಲ್ಲ. But one of the record, one of the record to prove your title and ownership, ಅದು one of the revenue record ಖಾತಾ.
Hmm. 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 Hmm.
ಖಾತಾ ಯಾರು ಇಶ್ಯೂ ಮಾಡ್ತಾರೆ?
Hmm.
ಮುನ್ಸಿಪಾಲಿಟಿ ಟೌನ್ ಲಿಮಿಟ್ಸ್ ಅಲ್ಲಿ ಬಂದ್ರೆ ಕಾರ್ಪೊರೇಷನ್ ಇಶ್ಯೂ ಮಾಡ್ತದೆ.
Okay.
ಗ್ರಾಮ ಪಂಚಾಯತಿ ಲಿಮಿಟ್ಸ್ ಅಲ್ಲಿ ಬಂದ್ರೆ ಪಟ್ಟಣ ಪಂಚಾಯತಿ ಇಶ್ಯೂ ಮಾಡ್ತದೆ.
Hmm.
ಮುಂಚೆ ಎಲ್ಲ ಹೆಂಗಾಗಿತ್ತು, ಒಂದೊಂದು ಗ್ರಾಮಕ್ಕೆ, ಮುಂಚೆ ಮೈಸೂರಲ್ಲಿ ಸುಮಾರು ಗ್ರಾಮಗಳಿದ್ರೆ ಒಂದೊಂದು ಗ್ರಾಮಕ್ಕೆ ಒಂದೊಂದು ಗ್ರಾಮ ಪಂಚಾಯತಿ, ಅದಕ್ಕೆ ಹೆಡ್ ಜಿಲ್ಲಾ ಪಂಚಾಯತಿ.
Hmm. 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 Hmm.
ಈಗೆಲ್ಲ ಏನ್ ಮಾಡಿದ್ರು, ಎಲ್ಲಾ ಗ್ರಾಮಗಳನ್ನು ಒಗ್ಗೂಡಿಸಿ ಆ ಪಟ್ಟಣಕ್ಕೆ ಪಟ್ಟಣ ಪಂಚಾಯತಿ ಅಂತ ಮಾಡಿದ್ರು.
ಹ್ಮ್. ಪಂಚಾಯತಿ ಅಂತ ಹೆಸರಿಟ್ಟು ಮಾಡಿದ್ರು. ಹ್ಮ್.
ಪಟ್ಟಣ ಪಂಚಾಯತಿ ಮಾಡಿದ್ದೇ ತಡ, ಏನದ್ರಲ್ಲಿ ಇರೋರ್ಗೆಲ್ಲ ಕೊಳ್ಳೆ ಹೊಡಿಯೋರ್ಗೆ ಚಿನ್ನದ ಗಣಿ ಕೊಟ್ಟಂಗೆ ಕೊಟ್ಟಂಗ ಆಗೋಯ್ತು.
ಹ್ಮ್. ತಿನ್ನೋರಿಗೆಲ್ಲ ಹಬ್ಬ ಅದು. ಹಾ, ಕರೆಕ್ಟ್. ಹ್ಮ್.
ಮುಂಚೆ ಎಲ್ಲ
ಪಟ್ಟಣ ಪಂಚಾಯತಿ ಚಿನ್ನದ ಗಣಿ ಇದ್ದಂಗೆ ಆಯ್ತು.
ಎಲ್ಲ
ಯಾರ್ಯಾರಿಗೆ? ರಾಜಕಾರಣಿಗಳಿಗೆ, ರಿಯಲ್ ಎಸ್ಟೇಟ್ ದಂಧೆಗಳಿಗೆ, ದುಡ್ಡಿರೋರ್ಗೆ, ಹಾ, ಆಫೀಸರ್ಗಳಿಗೆ.
ಎಲ್ಲಾರ್ಗು ಅಧಿಕಾರಿಗಳಿಗೆ ಏನಾಗ್ಬಿಟ್ಟಿದ್, ಮುಂಚೆ ಕೆರ್ಕೊಂಡ್ ಕೆರ್ಕೊಂಡು ಗ್ರಾಮದಲ್ಲಿ ತಿನ್ಬೇಕಿತ್ತು.
ಹ್ಮ್. ತಿಂತಾ ಇದ್ರು.
ಈ ಗ್ರಾಮ ಎಲ್ಲ ಸೇರಿ ಒಗ್ಗೂಡ್ಸಿ ಬೊಕ್ಸೆಗೆ ಬಿದ್ದಂಗ ಆಯ್ತಲ್ಲ, ಕುಕ್ಕೊಂಡು ಆರಾಮಾಗಿ ಹೊಡಿತಾರೆ, ಮೂಟೆಗಟ್ಲೆ ಬರ್ತದೆ.
ಹಾ. ಎಸ್. ದೊಡ್ಡ ದೊಡ್ಡ ಗುಡ್ಡನೇ ಬಂತು ಇವ್ರಿಗೆ. ಹಾ. ಹ್ಮ್.
ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಹೆಂಗೆ ಇವರು ಇದನ್ನ ಹೆಂಗೆ ಸ್ಮಾರ್ಟ್ ಪ್ಲೇ ಈಗ ಹೆಂಗೆ ಅಂತಂದ್ರೆ ಸರ್, ಇಲ್ಲಿ ಖಾತಾ ಇಶೂವೆನ್ಸ್ ಮಾಡ್ಬೇಕು ಅಂತ ಗೌರ್ಮೆಂಟ್ ಸರ್ಕ್ಯುಲರ್ ಬಂದ್ರೆ ಮಾತ್ರ ಇಶ್ಯೂ ಮಾಡ್ಬೇಕು, ಅವಾಗ ಮಾತ್ರ ಮಾಡ್ಬೇಕು ಅಂತ ಕಾನೂನು.
ಹ್ಮ್. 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 ಹ್ಮ್.
ಬಟ್ ಇವ್ರೇನ್ ಮಾಡ್ತಾ ಇದಾರೆ, ಪಟ್ಟಣ ಪಂಚಾಯತಿಗಳಲ್ಲಿ ಒಂದು ಎರಡು ಅಂತಲ್ಲ, ಎಲ್ಲಾ ಪಟ್ಟಣ ಪಂಚಾಯತಿಯಲ್ಲೂ ಈಗ ಮ್ಯಾಂಡೇಟ್ ಇದ್ರೆ ಫಿಸಿಕಲ್ ಕಾಪಿ ಇಶ್ಯೂ ಮಾಡೋದು.
ಹ್ಮ್. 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 ಹ್ಮ್.
ಈಗ ಈ ಖಾತಾ ಅಂತ ಮಾಡ್ತಿದಾರೆ.
ಹ್ಮ್. ಓಕೆ. ಹಾ.
2024 ನೀವು ಖಾತೆನೇ ಮಾಡಂಗಿಲ್ಲ, ಆಗ್ಲೂ ಖಾತಾ ಇಶ್ಯೂ ಮಾಡಿದ್ದಾರೆ.
ಹ್ಮ್. ಹ್ಮ್.
ಒಂದು ಉದಾಹರಣೆ ಎರಡು ಉದಾಹರಣೆ ಅಲ್ಲ, ಪಟ್ಟಿನೇ ಇಟ್ಬಿಡೋದು.
ಓಕೆ. ಈ ಖಾತೆ ಇವಾಗ ಬಂದಿರೋದು, ಅವಲೇ ಮಾಡ್ಬಿಟ್ಟಿದ್ದಾರೆ ಅವರು.
ಅಲ್ಲ, ಅದು ಫಿಸಿಕಲ್ ಖಾತಾ.
ಪಟ್ಟಣ ಹಾ ಹಾ ಹಾ.
ಫಿಸಿಕಲ್ ಈಗ ಎಲ್ಲ ಈ ಖಾತಾ ಮಾಡ್ತಿದಾರೆ.
ಹಾ.
ಫಿಸಿಕಲ್ ಖಾತಾನು ಮಾಡಂಗಿಲ್ಲ, ಮಾಡ್ತಿರ್ಲಿಲ್ಲ.
ಖಾತಾ. ಹ್ಮ್. ಹ್ಮ್. ಹ್ಮ್.
ಇಂಟರ್ನಲ್ ಮಾಡ್ತಾರೆ.
ಹ್ಮ್.
ನಮ್ಮ ಅಣ್ಣನ ಮಗನೋ ಅಥವಾ ನಮ್ಮ ಯಾರು ರಾಜಕಾರಣಿ ಮಗನೋ ಕಾರ್ಯಕರ್ತರೋ ಅಥವಾ ಇನ್ನೊಬ್ರು ಬಕೆಟ್ ಹಿಡಿಯೋರು, ಜಾಲರಾಗ ಹೊಡಿಯೋರು, ಅಂಥವ್ರಿಗೆಲ್ಲ ಪಟ್ನಾ ಪಂಚಾಯತಿಯವರು ಎಲ್ಲಾ ರೀತಿ ಸೌಕರ್ಯಗಳನ್ನ ಮಾಡಿಕೊಡ್ತಾವ್ರೆ.
ಹ್ಮ್. ಬೇಕಾಗಿರೋನು. ಹಾ ಹಾ. ಅವ್ನು ಬಕೆಟ್ ಹಿಡಿಯೋರು. ಹ್ಮ್. ಹ್ಮ್. ಅವರೇ ಕರೆದು ಕೂರಿಸಿ ಖಾತಾ ಮಾಡಿಕೊಟ್ಟು ಟೀ ಕಾಫಿ ಅವರೇ ಕೊಡಿಸಿ ಕಳಿಸ್ತಾರೆ.
ಅದು ಎಷ್ಟು ದಿವಸದಲ್ಲಿ?
ಯಾಕೆಂದ್ರೆ ಹಾಂ, ಸಬಾಷ್.
1ರಿಂದ 2 ದಿವಸ, 1ರಿಂದ 2 ದಿವಸ.
ಹ್ಮ್ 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 ಓಕೆ, ಪ್ರಾಮಾಣಿಕವಾಗಿ ಹೋದ್ರೆ ಹಾಂ, ಆಮೇಲೆ ಡಾಕ್ಯುಮೆಂಟ್ ಸರಿ ಇಲ್ಲ, ಹ್ಮ್ ಹ್ಮ್ ಹ್ಮ್
ಬಡವರಾಗ್ಲಿ, ಕಾನೂನು ತಿಳಿದಿರೋ ಪಾಪ ನಾಗರಿಕರಾಗ್ಲಿ ಹೋಗ್ ಕೇಳಿದ್ರೆ 3 ತಿಂಗಳು, 6 ತಿಂಗಳು, ಡಾಕ್ಯುಮೆಂಟ್ ಸರಿ ಇಲ್ಲ. ಇಲ್ಲಿ ಎರಡು ರೀತಿ ನಾವು ನೋಡ್ಬೇಕು ಸರ್. ಈ ಖಾತಾ ಇಶೂಯನ್ಸ್ ಅನ್ನೋ ಪ್ರಕ್ರಿಯೆ ಎರಡು ರೀತಿಲಿ ನೋಡ್ಬೇಕು.
ಹ್ಮ್
ಮೊನ್ನೆ ಒಂದು ಹೈಕೋರ್ಟಲ್ಲಿ ಮ್ಯಾಟ್ರ್ ಬಂದಿತ್ತು, ಆನರಬಲ್ ಜಸ್ಟಿಸ್ ನಾಗಪ್ರಸನ್ನ ಅವ್ರ ಮುಂದೆ.
ಹ್ಮ್ ಹ್ಮ್
ಈ ಫಾರೆಸ್ಟ್ ಲ್ಯಾಂಡ್ ಮೇಲೆ ಅದು ಯಾವುದೋ ಒಂದು ಸ್ಪೆಸಿಫಿಕ್ ಆಗಿ ಲೊಕೇಶನ್ ಹೇಳಿದ್ರು, ನಾನು ಮರ್ತೋಯ್ತು, ರಿಫ್ರೆಶ್ ಮಾಡ್ತೀನಿ ಅದನ್ನ.
ಹ್ಮ್ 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 ಹ್ಮ್
ಅದನ್ನು ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ರೀಲೊಕೇಟ್ ಮಾಡ್ಬಿಟ್ಟಿದ್ರು. 50ರಿಂದ 60 ವರ್ಷದಿಂದ ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಇದ್ರು. ಅದು KIADB grant land ಆಗಿತ್ತು.
ಓಕೆ. ಹ್ಮ್
ಅದೇನಾಗಿತ್ತು, ಗ್ರಾಂಟ್ ಮಾಡಿ ಅದೀಗ ಫಾರೆಸ್ಟ್ ಝೋನ್ ಬರ್ತಿತ್ತು.
ಓಕೆ. ಹಾಂ ಹಾಂ ಹಾಂ
ಮುಂಚೆ ಅದು ಗ್ರಾಂಟ್ ಆಗಿತ್ತು ಗೌರ್ಮೆಂಟ್ ಇಂದಾನೆ. ಅದನ್ನ ಕಿತ್ಕೊಂಡ್ಬಿಟ್ಟು ನಿಮ್ ಜಾಗ ಇಲ್ಲ ಅಂತ ಕಳ್ಸ್ಬಿಟ್ಟಿದ್ದಾರೆ. ಅದು ಫಾರೆಸ್ಟ್ ಲ್ಯಾಂಡ್ ಅಂತ ನೀವು ಗೌರ್ಮೆಂಟೇ ಕೊಟ್ಬಿಟ್ಟು ಗೌರ್ಮೆಂಟೇ ತಗೊಂಡ್ಬಿಟ್ಟಿದೆ ವಾಪಸ್ಸು ಅಂತ ಅವರು ಗೌರ್ಮೆಂಟ್ ಲೀಡರ್ಸ್ ಎಲ್ಲ ಈ ಖಾತೆ ಅಲ್ಲ ಕಿತ್ಕೊಂಡ್ಬಿಟ್ಟು ಕಳ್ಸ್ಬಿಟ್ಟಿದ್ದಾರೆ.
ಹ್ಮ್ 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 ಖಾತೆ ಮಾಡಿಬಿಟ್ಟಿದ್ದಾರೆ. ಹ್ಮ್ ಹ್ಮ್ ಕಿತ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲಿ ವಾಸ ಇರೋರು ಪಾಪ ಎಲ್ಲಿ ಹೋಗ್ಬೇಕು?
ಕರೆಕ್ಟ್ ಕರೆಕ್ಟ್.
ರಿಹ್ಯಾಬಿಲಿಟೇಷನ್ ಎಲ್ಲಿ ಮಾಡ್ತಾರೆ?
ಹ್ಮ್ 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 ಅವ್ರು ಅಷ್ಟು ವರ್ಷದ ಜೀವನ ಕಟ್ಕೊಂಡು ಬಂದಿರ್ತಾರೆ ಒಂದು ಜಾಗದಲ್ಲಿ.
ಅದಕ್ಕೆ ಅವ್ರಿಗೆ ಬೇರೆ ಕಡೆ ನಾವು
ಹಾಂ ಹ್ಮ್ ಹ್ಮ್
ಅದಕ್ಕೆ ನಾನೇನ್ ಗಮನಿಸಿದೆ ಅಂದ್ರೆ ಸರ್, ಅದರಲ್ಲಿ ಈಗ ಗೌರ್ಮೆಂಟ್, karnataka ಗೌರ್ಮೆಂಟ್ ಒಂದು ಒಳ್ಳೆ ನಿರ್ಧಾರಕ್ಕೆ ಬಂದಿದೆ.
ಹ್ಮ್ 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 ಹ್ಮ್
ಯಾವುದೇ ಅಕ್ರಮ ಸಕ್ರಮ, ಅನಾಧಿಕೃತ ಸ್ವತ್ತುಗಳು, ಅಧಿಕೃತ ಸ್ವತ್ತುಗಳು ಎಲ್ಲದಕ್ಕೂ ಫಾರಂ ಬಿ ಖಾತಾ ಇಶ್ಯೂ ಮಾಡಿ, ಈ ಖಾತಾ ಇಶ್ಯೂ ಮಾಡಿ ಅಂತ ಮಾಡಿದೆ.
ಹ್ಮ್ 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 ಹ್ಮ್
ಮುಂಚೆ ಪಟ್ಟಣ ಪಂಚಾಯತಿಯವ್ರಿಗೆ ಟ್ಯಾಕ್ಸ್ ಕಲೆಕ್ಷನ್ ಬಿಟ್ರೆ ಪಾಪ ಅವ್ರಿಗೆ ಇನ್ಕಮ್ ಆಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಈಗೆಲ್ಲ ನೊಣಗಳು ಮುತ್ಕೊಳಕ್ ಸ್ಟಾರ್ಟ್ ಆಗಿ ಹಾಲು ಕರಿತಾವ್ರೆ ಚೆನ್ನಾಗಿ.
ಹ್ಮ್ ಹೌದು ಹೌದು ಹೌದು.
ಇಲ್ಲಿ ಏನಾಗ್ಬಿಟ್ಟಿದೆ, ಇಲ್ಲಿ JDS ಅವನೊಬ್ಬ ಬರ್ತಾನೆ, BJP ಅವ್ನ್ ಬರ್ತಾನೆ, ಕಾಂಗ್ರೆಸ್ ಅವ್ನ್ ಬರ್ತಾನೆ, ಕೈ ಚಳಕ ಮಾಡ್ತಾನೆ, ಅವನ್ಗೆ ಒಂದೊಂದ್ ದಿವಸ ಎಲ್ಲ ಏನು ಇಲ್ಲ, ನೀವು ಕೊಡ್ತೀವಿ ಮಾಡ್ಕೊಡ್ತೀವಿ.
ಹಾಂ. ಹ್ಮ್ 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 ಬಟ್ ಅವ್ರುಗಳ್ದೇ ಎಲ್ಲ ವ್ಯವಹಾರ. ಬಟ್ ಸಾಮಾನ್ಯ ಜನ ಹೋದ್ರೆ ಏನೂ ಇಲ್ಲ ಆಕ್ಚುಲಿ. ಹಾಂ ಹಾಂ ಹಾಂ
ಇದಕ್ಕೆ ರೆಗ್ಯುಲೇಟರಿ ಅಥಾರಿಟಿ ಬಂದು DC.
ಏನು? ಹ್ಮ್ ಹೌದೌದು, ಆ ಜಿಲ್ಲೆಗೆ.
ಈಗೆಲ್ಲ ರೆಗ್ಯುಲೇಷನ್ ಅಥಾರಿಟಿ ಬಂದು ಡೆಪ್ಯೂಟಿ ಕಮಿಷನರ್.
ಹ್ಮ್
ನೀವೇನ್ ಮಾಡಬೇಕು ಈಗ ಈ ತರ ಪರಿಸ್ಥಿತಿಗಳು ಬಂದಾಗ, ಫಸ್ಟ್ ಒಂದು ಅಪ್ಲಿಕೇಶನ್ ಹಾಕಿರ್ತೀರ, ಖಾತಾ ಕೊಡಲ್ಲ, 45 ಡೇಸ್ ನೋಡಬೇಕು.
ಹ್ಮ್ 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 ಹ್ಮ್
45 ಡೇಸ್ ಕೊಡ್ಲಿಲ್ವಾ ಎಂಡಾರ್ಸ್ಮೆಂಟ್ ಕೊಡಬೇಕು, ಏನ್ ಲೂಪ್ ಹೋಲ್ ಇದೆ ಅಂತ.
ಹ್ಮ್ ಹ್ಮ್ ಕೊಡೋದೇ ಇಲ್ಲ.
ನಮಗೆ ಜನ ಇಲ್ಲ ಸರ್ ಮಾಡಕ್ಕೆ, ನೋಡಿ ನಮ್ಗೆ ಅಂದ್ರೆ ಸ್ಟಾಫ್ ಇಲ್ಲ, ಎಲ್ಲ ಮಂತ್ ಎಂಡು ತುಂಬಾ ಟ್ಯಾಕ್ಸ್ ಕಲೆಕ್ಷನ್ ಇದೆ ಅಂತ ಅಂದ್ರೆ ಸಬೂಬ್ಗಳು.
ಹ್ಮ್ ಹ್ಮ್ ಓಕೆ, ನಮಗೆ ಸ್ಟಾಫ್ ಇಲ್ಲ, ಮೀಟಿಂಗು ಯಾರೋ. ಹಾಂ, ಓಕೆ, ಹಾಂ, ಟ್ಯಾಕ್ಸ್ ಕಲೆಕ್ಷನು.
CAO ಅಂತ ಕೂರ್ಸೋರು ತಾನೆ ನಿನ್ನ.
ಹಾಂ ಹಾಂ ಹ್ಮ್ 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 ಹ್ಮ್
CAO ಪಾತ್ರ ಏನು, ರೋಲ್ ಏನು? ಎಲ್ಲ ಬಂದು ಅಪ್ರೂವಲ್ ಸಿಗ್ನೇಚರ್ ಮಾಡಿ ಅಪ್ರೂವ್ ಮಾಡೋಂಥದ್ದು. ರೆವಿನ್ಯೂ ಇನ್ಸ್ಪೆಕ್ಟರ್ ಅಂತ ಕೂರ್ಸಿದಾರೆ ತಾನೆ, ನಿನ್ ರೋಲ್ ಏನು?
ಹ್ಮ್ ಹ್ಮ್ ಹ್ಮ್
ಕೇಸ್ ವರ್ಕರ್ ಹೇಳ್ತಾನೆ, ಕೇಸ್ ವರ್ಕರ್ ಡೀಟೇಲ್ಸ್ ಫಿಲ್ ಮಾಡಿ ಕೊಡ್ತಾನೆ, ನಿಮ್ ಲಾಗಿನ್ ಬರುತ್ತೆ, ಪೋರ್ಟಲ್ ಅಲ್ಲಿ ಕೊಡ್ತಾರೆ.
ಹ್ಮ್
ಬಿಟ್ರೆ ನಿನ್ ರೆವೆನ್ಯೂ ಅದು ಪ್ಲಾನು ಲೇಔಟು ಅದೆಲ್ಲ ನಿಮ್ಗೆ ಬರ್ತದೆ.
ಹ್ಮ್
ಬಿಲ್ ಕಲ ಇಂಜಿನಿಯರು ಅವ್ರು ಇವರು ಸೆಕ್ಷನ್ ವರ್ಕರ್ಸ್ ಎಲ್ಲಾರ್ದು SD FDA SDC ಎಲ್ಲಾರ್ಗು ಒಂದು ಪಾತ್ರ ಇರ್ತದೆ ತಾನೆ.
ಹ್ಮ್ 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 ಹೌದು ಹೌದು. ಹ್ಮ್ ಹ್ಮ್
ಎಲ್ಲಾ ಕೆಲಸನೂ CO ಮಾಡ್ತೀಯಾ, ಎಲ್ಲಾ ಕೆಲಸನೂ ಬಿಲ್ ಕಲೆಕ್ಟರ್ ಮಾಡ್ತಾನ?
ಹ್ಮ್
ಆಗ್ಲಿಲ್ಲ ಅಂತಂದ್ರೆ ಸೀಟ್ ಬಿಟ್ಟು ಇಳಿರ್ಬೇಕು, ಆ ಕಡೆ ವರ್ಕ್ ಕೇಳಬೇಕು.
ಕರೆಕ್ಟು. ಇಲ್ವಾ ವರ್ಕರ್ಸ್ ಇಲ್ವಾ ಕೇಳು ಇವ್ರಿಗೆ, ಕಾಂಟ್ರಾಕ್ಟ್ ಬೇಸಿಸ್ ಯಾವ ಬೇಸಿಸ್ ತಗೊಳ್ಳಿ, ಕೆಲವೊಂದು ಯಾವ ಕೆಲಸ ಮಾಡಿಸ್ಕೊಳ್ಳಿ.
2 ದಿವಸ 2 ದಿವಸದಲ್ಲಿ ಖಾತಾ ಕೊಡಕ್ಕೆ ನಿಮ್ಗೆ ಆಗುತ್ತೆ, ಬೇರೆ ಅದಕ್ಕೆಲ್ಲ ಕೊಡಕ್ಕಾಗಲ್ವಾ?
ಹ್ಮ್ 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 ಹ್ಮ್
ರಾಜಕಾರಣಿಗಳಿಗೆ ಜಾಲರ ಹುಡ್ಕೊಂಡ್ ಖಾತಾ ಕೊಡ್ತೀರಾ ಹಣ ಅಪ್ಪ ಅನ್ಕೊಂಡು. ನೀವು ಹೆಸರಿಗೋಸ್ಕರ ಪಟ್ನಾ ಪಂಚಾಯತಿಲಿ ಅಧಿಕಾರದಲ್ಲಿ ಕೂತಿರ್ತೀರಾ, ಆದ್ರೆ ನಡೆಸ್ತಾ ಇರೋನೇ ಯಾರೋ.
ಕರೆಕ್ಟ್. ಹಾಂ, ಕರೆಕ್ಟ್. ನಡ್ಸಿರೋನು ಯಾವನು?
ಅಣ್ಣ ಅಪ್ಪ ಅನ್ಕೊಂಡು ಅಧಿಕಾರಿಗಳು ಜಾಲರ ಹೊಡ್ಕೊಂಡು ಇನ್ನೂ ಅವ್ರೆ.
ಹಾಂ ಹಾಂ ಅಲ್ಲಿ ಸ್ಥಳೀಯ ಯಾವನಾರು ಒಬ್ಬ ರಾಜಕಾರಣಿ ಇದ್ರೆ ಅವ್ನಿಗೆ ಬಕೆಟ್ ಅಂಡೆನೋ ಇಲ್ಲ ದೊಡ್ಡ ಕಡಾಯನೋ ಹಿಡಿಯೋದು.
ಅಲ್ಲ ಸರ್, ಇಲ್ಲಿ ನಂದು ಆಶ್ಚರ್ಯ ಸಂಗತಿ ಅಂದ್ರೆ ಮೊನ್ನೆ ಒಂದು ಪಟ್ನಾ ಪಂಚಾಯತಿಗೆ ಹೋಗಿರ್ತೀನಿ. ಪಟ್ನಾ ಪಂಚಾಯತಿಯಲ್ಲಿ ಅಲ್ಲಿ ಇಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಮೂರನೇ ವ್ಯಕ್ತಿ ರ್ಯಾಂಡಮ್ ಅಲ್ಲಿ ಬಂದ್ ಅಲ್ಲಿ ಅವನು ಖಾತಾ ಸೈನ್ ಮಾಡೋದು. ನಾನು ಅಲ್ಲೇ ಕ್ವಶನ್ ಮಾಡೋಣ ಅಂತಿದ್ದೆ, ಸಮಯ ಸಂದರ್ಭ ಸರಿ ಕಾಣ್ಲಿಲ್ಲ, ಬಂದಿದ್ದೀನಿ. ಅದು ಮುಂದಿನ ದಿವಸದಲ್ಲಿ ವಿತ್ ರೆಕಾರ್ಡ್ ಇಡ್ತೀನಿ. ಯಾವುದೇ ಪಟ್ಟಣ ಪಂಚಾಯತಿ ಆಗ್ಲಿ, ಮುನ್ಸಿಪಾಲಿಟಿ ಆಗ್ಲಿ
ಮಾತ್ರ ಅವರು ಒಳಗಡೆ.
ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇಲ್ಲಿ ಯಾರು ಶಬ್ದ ಮಾಡೋರಿಲ್ಲ. ನೀವು ತಿಳ್ಕೊಳ್ಳಿ, ನೀವು ಗ್ರಾಹಕರಿಗೆ ದುಡ್ಡು ಕಟ್ಟಿಸ್ಕೊತಾ ಇದೀರಾ ಅಂತಂದ್ರೆ, ಟ್ಯಾಕ್ಸ್ ಕಟ್ತಾ ಇದೀವಿ ಅಂತಂದ್ರೆ, we are nothing but consumers. ಒಬ್ಬೊಬ್ಬ ಇಲ್ಲಿ ನಿಮ್ಗೆ ಟ್ಯಾಕ್ಸ್ ಕಟ್ತಾ ಇರೋ ಗ್ರಾಹಕ ನಾಗರಿಕ ಏನಾರು ಮುಗಿಬಿದ್ದು ಅಲ್ಲೇ ನಿಮ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ರೆ ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ 5ರಿಂದ 10 ಲಕ್ಷ ಕಾಂಪನ್ಸೇಷನ್ ಹಾಕಿದ್ರೆ 2 ಲಕ್ಷ ಅವಾರ್ಡ್ ಆಗೋಯ್ತದೆ. ಏನಕ್ಕೆ ಟ್ಯಾಕ್ಸ್ ಕಟ್ಟಿಸ್ತಾ ಇದೀವಿ, ನಮ್ಗೆ ಸೇವೆ ಕೊಡ್ತಾ ಇಲ್ವಲ್ಲ? ನೀವು ಖಾತಾ ಮಾಡ್ಬೇಕಾದ್ರೆ ಕಂದಾಯ ಕಟ್ಟಿಸ್ಕೊತಾ ಇದೀರಾ, ಕಂದಾಯನೂ ಕಟ್ಟಿಸ್ಕೋಬೇಡಿ. ಬೊಕ್ಸೆಗ್ ಮಾತ್ರ ಕಂದಾಯ ಬರಬೇಕು, ಖಾತಾ ಇಶ್ಯೂ ಮಾಡಕ್ ನೋವಾ ನಿಮ್ಗೆ? ಗೌರ್ಮೆಂಟ್ ಸರ್ಕ್ಯುಲರ್ ಇದೆ, ಗೌರ್ಮೆಂಟ್ ಸರ್ಕ್ಯುಲರ್ ಇದ್ರೆ ಮಾಡ್ಬೇಕು ತಾನೆ ಖಾತಾ. ಯಾರ್ಯಾರು ಪಟ್ನ ಎಲ್ಲ ನೋಡ್ತಾ ಇರ್ತಾರೆ. ಈಗ ಮಾಧ್ಯಮ ಅನ್ನೋದು ನಿಮ್ಮ ಸೋಷಿಯಲ್ ಮೀಡಿಯಾ, ಡಿಜಿಟಲ್ ಮೀಡಿಯಾ ಎಲ್ಲ ಮೊಬೈಲ್ಗಳೆಲ್ಲ ಬರುತ್ತೆ. ನಾ ಹೇಳೋದು ಒಂದೇ ರೀತಿ, ಖಾತಾ ಇಶ್ಯೂ ಮಾಡಕ್ಕಾಗಲ್ಲ, ಎಂಡೋರ್ಸ್ಮೆಂಟ್ ಕೊಡು. 45 ಡೇಸ್ ನಿಂಗೆ ಟೈಮ್ ಪೀರಿಯಡ್ ಇರ್ತದೆ. 30 days working, 15 days processing, total 45 days ಅಲ್ಲಿ ನಮ್ಮ application you have to answer it. ಮಾಡಿಲ್ಲ ಅಂತಂತಂದ್ರೆ ಅದಕ್ಕೆ ನೆಕ್ಸ್ಟ್ ಹಂತಕ್ಕೆ ಎಲ್ಲಿ ತಗೊಂಡು ಹೋಗ್ಬೇಕು ನಾವು ಅದನ್ನ ನೆಕ್ಸ್ಟ್ ವಿಡಿಯೋಲಿ ಕರೆಗಳು ಬಂದಂಗೆ ಮಾಹಿತಿ ಕೊಡ್ತೀನಿ. ಎಲ್ಲಾ ಮಾಹಿತಿನೂ ಒಂದೇ ವಿಡಿಯೋ ಕೊಟ್ಟರು ಅರಗಿಸ್ಕೊಳ್ಳೋ ತಾಕತ್ತು ಇರಲ್ಲ ಯಾರಿಗೆ, ನೋಡೋ ವೀಕ್ಷಕರಿಗೆ.
ಹೌದು ಹೌದು
ಫಸ್ಟ್ ಅಪ್ಲೈ ಮಾಡಿ 45 ದಿವಸ ಕಾಯಿರಿ, ಆಗಿಲ್ವಾ ಮೀಡಿಯಾ ಇರ್ತದೆ, ನಂಬರ್ಗಳಿರ್ತದೆ, ಫೋನ್ ಮಾಡಿ
ಕಾಲ್ ಮಾಡಿ. ಸೊ ಸಾಧ್ಯವಾದ ರಿಸೀವ್ ಮಾಡ್ತೀವಿ, ಕಾಲ್ ಮಾಡಿ, ಎಲ್ಲೋ ಒಂದ್ ಕಡೆ ಸೊಲ್ಯೂಷನ್ ಸಿಗುತ್ತೆ.
ಆಮೇಲೆ ಸರ್ ಇನ್ನೊಂದು, ಇದು ಖಾತೆ ಅಕ್ರಮ ಸಕ್ರಮ ಅಂತ ಬಂದಾಗ ಸುಮಾರು ವರ್ಷಗಳಿಂದ ಪಾಪ ಆ ಜಾಗದಲ್ಲಿ ವಾಸ ಇರ್ತಾರೆ, ಅದಕ್ಕೆ ಡಾಕ್ಯುಮೆಂಟ್ ಇರೋದಿಲ್ಲ, ಟೈಟ್ಲ್ ಇರೋದಿಲ್ಲ, ಅಥವಾ ನೋಟರೈಸ್ ಪೇಪರ್ ಇರ್ಬೋದು ಅಥವಾ ಕೈ ಬರವಣಿಗೆ ಪೇಪರ್ ಇರ್ಬೋದು.
ಹಾ ಹಾ
ಅದನ್ನ ಅದಕ್ಕೆ ನೀವು ಏನು ಖಾತಾ ಕೊಟ್ಟಿಲ್ಲ ಅಂದ್ರೆ ಇನ್ಯಾವ ತರ ವೆಕೆಟ್ ಮಾಡ್ಬಿಡ್ತೀರಾ? ನಾಳೆ ಡೆಮಾಲಿಷನ್ ಆರ್ಡರ್ ತಗೊಂಬನ್ನಿ, ರಾಜಕಾರಣಿಯ ಜಾಗದ ಮೇಲೆ ಕಣ್ ಮಾಡುತ್ತಾನೆ, ನನಗ್ ಬೇಕಪ್ಪ ಅಂತ ಡೆಮಾಲಿಷನ್ ಆರ್ಡರ್ ಒಳಗಡೆ ಇಂಟರ್ನಲ್ ಮಾಡಿ ತಂದು ಉಳಿಸ್ಬಿಡ್ತಾರೆ.
ತಂದ್ಬಿಡ್ತಾರೆ.
ನಾವು ಎಲ್ಲ ಪಾಪ ಬರ್ತಾರೆ, ಒಟ್ಟು 1 ಆರ್ 2 ಡೇಸ್ ಅಲ್ಲಿ ಕೋರ್ಟ್ಗೆ ಹೋಗಿ ನಾವು ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಹಾಕೊಂಡು ಅಲ್ಲೆಲ್ಲ ನಾವು ರಿಕ್ವೆಸ್ಟ್ ಮಾಡೋಷ್ಟರಲ್ಲಿ ಡೆಮಾಲಿಷನ್ ಮಾಡಿ ತಂದಿರ್ತೀರಾ.
ಅಷ್ಟೊಂದು ಕೊಟ್ಟು ಹೋಗಕ್ಕಾಗೋದಿಲ್ಲ, ಶಾರ್ಟ್ ಟೈಮ್.
ಇಲ್ಲಿ ನಾನ್ ಸಿಂಪಲ್ ಆಗಿ ಏನ್ ನೋಟಬಲ್ ಪಾಯಿಂಟ್ ಏನ್ ಗೊತ್ತಾ ಸರ್, ಇದರಲ್ಲಿ ಖಾತಾ ಅನ್ನಂತದ್ರಲ್ಲಿ ಏನಾರ್ಲಿ ಅಧಿಕೃತನಾರು ಆಗ್ಲಿ ಅನಧಿಕೃತನಾರು ಆಗ್ಲಿ, ಬೇರೆಯವನ್ ಜಾಗದಲ್ಲಿ ಇವನೇ ಬಂದ್ ಕೂತಿರ್ಲಿ, ಇವನ್ ಜಾಗದಲ್ಲಿ ಬೇರೆಯವನೇ ಬಂದಿರ್ಲಿ, ಅದನ್ನ ಇನ್ಸ್ಪೆಕ್ಷನ್ ಮಾಡ್ಬೇಕು, ಸ್ಪಾಟ್ ಇನ್ಸ್ಪೆಕ್ಟ್ ಮಾಡ್ಬೇಕು. ಒಂದೊಂದು ಖಾತಾ ಕೊಡ್ತೀವಿ ಅಂದ್ರು ಪಂಚಾಯತಿಲಾಗ್ಲಿ MCC ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನೀವು ಖಾತಾ ಕೊಡ್ಬೇಕು. ಯಾವ್ದಕ್ಕಾರು ಮಾಡ್ತಾ ಇದೀರಾ? ಲಿಸ್ಟ್ ಇದೆಯಾ ನಿಮ್ಮಲ್ಲಿ? ಯಾವ್ದಕ್ಕೂ ಮಾಡಲ್ಲ. ಅಲ್ಲಿ ಮನೆನೇ ಇಲ್ಲ ಅಂತಂದ್ರು ಮನೆಗೆ ಅಂತ ಟ್ಯಾಕ್ಸ್ ಅಸೆಸ್ಮೆಂಟ್ ಎತ್ತಿ ಖಾತಾ ಕೊಟ್ಟಿರ್ತೀರಾ. ಅಲ್ಲಿರೋ ಅಸೆಸ್ಮೆಂಟೇ ಬೇರೆ, ಅಲ್ಲಿರೋ ವಿಡ್ತೆ ಬೇರೆ, ಏರಿಯಾನೇ ಬೇರೆ, ನೀವು ಟ್ಯಾಕ್ಸ್ ಕಟ್ಟಿಸ್ತಾ ಇರೋ ಟ್ಯಾಕ್ಸ್ಗಳೇ ಬೇರೆ.
ಕರೆಕ್ಟ್.
ಎಲ್ಲಾ ರೀತಿ ಲೂಪ್ ಹೋಲ್ಸ್ ತೆಗಿತೀವಿ ಅಂತಂದ್ರೆ 5% ರಿಂದ 10% ನ್ಯಾಯ ಸಿಗ್ಬೋದು ಅಷ್ಟೇ. ಎಲ್ಲಾ ಪಂಚಾಯತಿಲಿ ಕರೆಕ್ಟ್ ಆಗಿ ಕಟ್ಟಿರೋನು ಅಂತಂದ್ರೆ ಈ ಪಾಪ ವಯಸ್ಸಾಗಿರೋರು ಅಥವಾ ಸೀನಿಯರ್ ಸಿಟಿಸನ್ಸ್ಗಳು, ಕಾನೂನು ಗೊತ್ತಿಲ್ದಿರೋ, ಎದುರ್ಕೊಂಡಿರೋರು, ಎಲ್ಲಾರು ನೀವೆಲ್ಲ ಟ್ಯಾಕ್ಸ್ ಇವಿಡರ್ಸ್ ಎಲ್ರೂ.
ತುಂಬಾ ಕರೆಕ್ಟ್.
90%.
ಓಕೆ.
5%, 10% ಇದು ಸಿಗ್ಬೋದು. ಆಮೇಲೆ ಇದ್ರಲ್ಲಿ ಮೇನ್ ಟ್ಯಾಕ್ಸ್ ಅಲ್ಲಿ ಏನಪ್ಪಾ ಅಂದ್ರೆ ಸರ್, ಇದರಲ್ಲಿ ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಅದಕ್ಕೊಂದು ರಿಪೋರ್ಟ್ ಮಾಡಿ, ಹಿಂಗ್ ಹಿಂಗಿದೆ ಅಂತ ಹೇಳಿ, ಅಳತೆಗಳು ಹೇಳಿ, ಎಲ್ಲ ಒಂದು ರಿಪೋರ್ಟ್ ತೆಗೆದು ಅದನ್ನ ಅಪ್ರೂವಲ್ ಮಾಡಿ ಟ್ಯಾಕ್ಸ್ ಕೊಡೋದು. ಎಲ್ಲೂ ಅದ್ ಮಾಡ್ತಾ ಇಲ್ಲ. ಪ್ರಾಕ್ಟಿಕಲ್ ಆಗಿ ಪಾಸಿಬಲ್ ಇಲ್ಲ. ಯಾಕಂತಂದ್ರೆ ಕೆಲಸ ಮಾಡಬೇಕು.
ಕೂತ್ಕೊಂಡೇ ಕೆಲಸ ಮಾಡೋದು.
ನೀವು ಅಂತದ್ ಮಾಡೋದ್ರಲ್ಲಿ ಎಲ್ಲ ದುಡ್ಡು ಇಸ್ಕೊಂಡ್ ಮಾಡೋದು, ದುಡ್ಡು ಇಸ್ಕೊಂಡ್ ಮಾಡ್ತೀರಾ ಮಾಡಿ, ಬೇಜಾರಿಲ್ಲ. 2 ದಿವ್ಸಕ್ಕೆ ಕೊಡ್ತೀರಾ, ಅದ್ ನಿಮ್ ಕೆಪಾಸಿಟಿ. 45 ದಿವಸದಲ್ಲಿ ಕೊಡಕ್ಕಾಗಿಲ್ಲ ಅಂತಂದ್ರೆ ನೆಕ್ಸ್ಟ್ ಎಂಡಾರ್ಸ್ಮೆಂಟ್ ಕೊಡಿ. ಎಲ್ಲಾ ವೀಕ್ಷಕರು ಒಂದೇ ಒಂದು ಸಿಂಪಲ್ ಟಿಪ್ ಹೇಳ್ತಾ ಇದೀನಿ, ಯಾವ್ದೇ ರೀತಿ ಖಾತಾ ಆಗಿಲ್ಲ ಅಂತಂದ್ರೆ ಅದರಲ್ಲಿ ಮಾನಸಿಕವಾಗಿ ನೋವುಗಳೋದು, ಕುಗ್ಗೊಳ್ಳೋದು, ಏನಪ್ಪ ಖಾತೆ ಮಾಡ್ತಾ ಇಲ್ಲ, ಅದೇ ಆಫೀಸ್ಗೆ ಹೋಗಿ ಉಳಿಸ್ಕೊಳ್ಳೋದು, ಅದೇ ಆಫೀಸ್ಗೆ ಹೋಗೋದು, ನಾಲ್ಕೈದು ಸರಿ ಕೇಳೋದು ಮಾಡಬೇಡಿ.
ಪ್ರಾಪರ್ಟಿ ಉಳಿಸ್ಕೊಳ್ಳೋದು ದೊಡ್ಡ ವಿಷಯ.
ಎಂಡಾರ್ಸ್ಮೆಂಟ್ ಇಸ್ಕೊಳ್ಳಿ, ಕಾಂಟ್ಯಾಕ್ಟ್ ಮಾಡಿ, ನೆಕ್ಸ್ಟ್ ಏನ್ ರೀತಿ ತೋರ್ಸೋಣ. ಯಾಕಂದ್ರೆ ಇಷ್ಟ ದಿವಸ ಬರೀ ಅಧಿಕಾರಿಗಳು ಹೇಳ್ದಂಗೆನೆ ಖಾತೆ ಆಗೋದು, ರಾಜಕಾರಣಿಗಳು ಹೇಳ್ದಂಗೆನೆ ನಡೆಯೋದು ಅನ್ನೋಂಥದ್ದು ಇತ್ತು. ಸ್ವಲ್ಪ ಚೇಂಜ್ ಬರ್ಲಿ ಸೊಸೈಟಿಯಲ್ಲೂ.
ಕರೆಕ್ಟ್.
ಎದುರೋದು ಬಾಳೋದು ಕರೆಕ್ಟ್ ಆಗಿರ್ತದೆ, ಲೀಗಲ್ ಆಗಿರ್ತದೆ, ಮೋಸ ಮಾಡ ಏನು ಯಾರು ಕಟ್ಟಿರಲ್ಲ. ಅದಕ್ಕೇನ್ ಮುಂದಿನ ಪ್ರೋಸೆಸ್ ಐತೆ, ಅದನ್ನ ನಾವು ಕಾನೂನಲ್ಲಿ ನಿಂತ್ಕೊಂಡು ಮಾಡಿಸ್ಕೊಡ್ತೀವಿ.
ಕರೆಕ್ಟ್. ಎಸ್, ಖಂಡಿತವಾಗ್ಲು ನೀವು ಕೂಡ ಕರೆ ಮಾಡಿ ಮಾತಾಡ್ಬೋದು. ಎಲ್ಲೆಲ್ಲಿ ಇವಾಗ ಅವ್ರು ಹೇಳ್ತಾ ಇದ್ರು, ಸೊ ಕೆಲವೊಂದ್ಸಲ ಎಷ್ಟು ಸೈಟ್ ಇರುತ್ತೋ ಅದು ಎಷ್ಟು ಮನೆ ಇರುತ್ತೋ ಅದಕ್ಕಿಂತ ಕಡಿಮೆ ಬರ್ದ್ಬಿಡೋದು, ಅವ್ರವರೇ ಬರ್ಕೊಂಬಿಡೋದು, ಬೇರೆ ಕಡೆ ಹೋಗಿ ಜಾಸ್ತಿ ಬರ್ಕೊಂಬಿಡೋದು, ಯಾವುದೋ ಸ್ವಲ್ಪ ಜಾಗ ಇದೆಯಾ ಅಲ್ಲೋಗಿ ಕಲ್ಲಾಕೊಂಡು ಕೂತ್ಕೊಂಡ್ಬಿಡೋದು, ಅವ್ರಿಗೆಲ್ಲ ಮಾಡ್ಕೊಟ್ಬಿಡ್ತಾರೆ. ಸೊ ಅದೇ ನಿಯತ್ತಾಗಿ ನ್ಯಾಯವಾಗಿ ಪಾಪ ಒಂದಷ್ಟು ವರ್ಷ ದುಡ್ದು ದುಡ್ದು ಸೌದೋಗಿ ಕೊನೆಯಲ್ಲಿ ಒಂದು ಆರಾಮಾಗಿ ಒಂದು ನೆಮ್ಮದಿಯಾಗಿ ಜೀವನ ಮಾಡಬೇಕಪ್ಪ, ಅಥವಾ ವಯಸ್ಸಾದಂಥ ಗಂಡ ಹೆಂಡ್ತಿರೋ ಒಂದು ಮಕ್ಕಳನ್ನ ಕರ್ಕೊಂಡು ಬಂದು ಮನೇಲಿ ಕೂತ್ಕೋಬೇಕು ಅಷ್ಟೇ ಖಾತೆ ಸಮಸ್ಯೆ ಆಗುತ್ತೆ.
ಖಾತೆ ಸಮಸ್ಯೆ.
ಅವ್ರ ಹೆಸರಲ್ಲೇ ಇರಲ್ಲ. ಇಷ್ಟು ವರ್ಷ ಅವರೇ ಕಂದಾಯ ಮಾಡ್ತಿರ್ತಾರೆ, ಅವ್ರ ಹೆಸರಲ್ಲೇ ಇರಲ್ಲ.
ಆಮೇಲೆ ಇನ್ನೊಂದು ಹೇಳ್ತೀನಿ ಸರ್, ಖಾತಾ ಯಾಕೆ ಹೇಳಿ ಡಿಮಾಂಡ್ ಬಂದಿರೋದು?
ಏನ್ ಮಾಡ್ಬೇಕು?
ಹಳೆ ಖಾತಾ ಕೊಟ್ಟಿರ್ತಾರೆ. ಫಸ್ಟ್ ಕೊಡ್ತಿದ್ದು ಪಟ್ಟಣ ಪಂಚಾಯತಿ 11B.
11B.
11B ಈಗ ತೆಗೆದ್ಬಿಟ್ಟು ಟ್ರಾನ್ಸಾಕ್ಷನ್ಗೆ ಹಿಂಸೆ ಮಾಡಿದ್ದಾರೆ. ಅಂದ್ರೆ ಯಾವ್ದು ನಾವು
ನಾನು ನಿಮ್ಮ ಎಲ್ಲ ಇದ್ದೀರಿ, ಬಟ್ ಆ ಟೈಮ್ನಲ್ಲಿ ಏನಾಗಿರುತ್ತೆ ಅದು ನಾನು ನೋಡ್ಕೊತೀನಿ. ನನ್ನ ಬೇರೆ ಟೈಮ್ ನನಗೆ ಗೊತ್ತಿದೆ ಎಲ್ಲ ನಾನು
ಸ್ವಲ್ಪ ನೀವು ಒಂಚೂರು ಸ್ಟ್ಯಾಟ್ಯೂಟರಿ ನೀವು ಕರೆದವ್ರಿಗೆ ಹೇಳಿ ಇದ್ ಮಾಡ್ಬಿಟ್ರೆ.
ಎಲ್ಲಿ ಬಿಡಿಸ್ಬೇಕಂತ ನನಗೆ ಗೊತ್ತಿದೆ. ಯಾಕೆ ಅಂತ ಅಂದರೆ ಅಲ್ಟಿಮೇಟ್ಲಿ ಈ ಚೇರೇ ಆನ್ಸರಬಲ್.
That is
S, ನನಗೆ ನೀವೇ ಆನ್ಸರ್ ಆಗ್ತೀರಿ ಸರ್ ಅಷ್ಟೇ. ಈಗ ನೋಡಿ, ನಾವು ಬಂದು ಅಲ್ಲಿ ಕುತ್ಕೊಳಕ್ಕಾಗಲ್ಲ.
But ಅವ್ರು ಬಂದು ಹೋಗ್ತಾರೆ.
ಅಲ್ಲ, ಅಂಥವ್ರು ಕೇಳಿ, ನಿಮಗೆ ಕಚೇರಿಗೆ ನಮಗೆ ಅಂಥವ್ರ ಅವಶ್ಯಕತೆ ಇಲ್ಲ.
ಬಂದು ನಿಮ್ ಮುಂದೆನೆ ಕೂತ್ಕೊಬೇಕು. ಹೌದು ಹೌದು ನಿಜ.
ಬಟ್ ಡಾಟಾ ಎಂಟ್ರಿ ಆಪರೇಟರ್ ನಾನು ಕೆಲಸ ಮಾಡಿಸ್ತೇನೆ.
ನಿಮ್ಮ ಒಂದು ಪ್ರಾಮಿನೆನ್ಸ್ಗೆ ಅದು ಈಕ್ವಲ್ ಆಗಿದ್ದಿದ್ರೆ ಅಪ್ರಿಷಿಯೇಟ್ ಆಗುತ್ತೆ, ಯಾಕಂದ್ರೆ ನಿಮ್ಮ ವರ್ಕ್ ಸೀಟ್ ಕೌಂಟ್ಸ್ ಅದು.
ಯಾಕೆ ಅಂತಂದ್ರೆ ಸ್ವಲ್ಪ ಏರುಪೇರು ಆಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಆದರೆ ನಾವು ಮಾಡೋ ರೆಸ್ಪಾನ್ಸಿಬಿಲಿಟಿ ಸರಿ ಇರಬೇಕು.
It is what we would like to conclude on this.
Technical ಏರುಪೇರು ಯಾರ ಕೈಲೂ ಇರಲ್ಲ ಸರ್, ಟೆಕ್ನಿಕಲ್ ಏರುಪೇರು ಆಗ್ತಾ ಇರುತ್ತೆ.
ಮ್ಯಾನ್ಯುಯಲ್ ಆಗಿ ನೀವು ಗಮನಿಸ್ಕೋಬೇಕು.
ಇರ್ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡ್ತಾರಲ್ಲ, ಅದು ನಮಗೆ.
Sir, by knowingly
ಯಾಕೆಂದ್ರೆ ನಮಗೆ ಇನ್ನೊಂದು ಕಚೇರಿಗೆ ಹೋದಾಗ ಏನು ಅನುಭವ ಆಗುತ್ತೆ ಅನ್ನೋದು ಅವಾಗ ನಮಗೆ ಗೊತ್ತಾಗುತ್ತೆ.
ಹೌದು ಹೌದು ನಿಜ.
ಇಲ್ಲಿ ನಾವು ಕೆಲಸ ಮಾಡೋದು ಗೊತ್ತಾಗಲ್ಲ. ಯಾಕೆಂದ್ರೆ ಯಾರು.